ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿ.ಟಿ ರವಿಯವರ ಅಭಿವೃದ್ಧಿ ರಾಜಕಾರಣವನ್ನ ಸಹಿಸದೆ ಅವರ ಹೆಸರನ್ನ ತೇಜೋವಧೆ ಮಾಡುವಂತೆ ಅವರ ಆಡಿಯೋವನ್ನ ತಿದ್ದಿ ಸಮಾಜದಲ್ಲಿ ದ್ವೇಷ ಹುಟ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ದಲಿತ ಮುಖಂಡ ಕಬ್ಬಿಗೆರೆ ಮೋಹನ್ ಹೇಳಿದರು.
ಏನು ಸುಮಾರು ಮೂರ್ನಾಲ್ಕು ದಿನ ಹಿಂದೆ ಚಿಕ್ಕಮಗಳೂರಿನ ಮೆಡಿಕಲ್ ಕಾಲೇಜಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಈ ಜಿಲ್ಲೆಯಲ್ಲಿ ಮೂರು ಬಾರಿ ನಾಲ್ಕು ಬಾರಿ ಶಾಸಕರಾದಂಥ ಸಿ ಟಿ ರವಿ ಸರ್ ಅವರು, ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದಂಥ ಶಾಸಕರು ಅಲ್ಲಿಗೆ ಹೋಗಿ ಅಲ್ಲಿನ ಏನು ಅವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಅವರು ಅಲ್ಲಿ ಹೋದ ಸಂದರ್ಭದಲ್ಲಿ ಟೆಲಿಫೋನ್ ಮುಖಾಂತರ ಅಲ್ಲಿನ ಏನು ಡೀನ್ ಡೆಪ್ಟಿ ಡೈರೆಕ್ಟ್ರಿಗೆ ದೂರವಾಣಿ ಕರೆಯನ್ನು ಮಾಡ್ತಾ, ನಾನು ಬರ್ತಿದ್ದೀನಿ ಅಂತ ಗೊತ್ತಿದ್ರೂ ಕೂಡ ನೀವು ಇಲ್ಲಿ ಇಲ್ದಿದ್ದಂಗೆ ಹೋಗಿದ್ದೀರಿ ಅಂತ ಮಾತನಾಡ್ತಾರೆ. ಅದಾದ ನಂತರ ಮೂರು ದಿನಗಳ ನಂತರ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಸಿ ಟಿ ರವಿಯವರು ಒಂದು ಸವಿತಾ ಸಮಾಜ ಜಾತಿಗೆ ಅವಮಾನ ಮಾಡಿದ್ದಾರೆ ಅಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಆಗ್ತಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ಸವಿತಾ ಸಮಾಜಕ್ಕೆ ಅಪಮಾನವಾಗುವ ವಿಡಿಯೋ ಮತ್ತು ಆಡಿಯೋ ವಿಚಾರವಾಗಿ ಮಾತನಾಡಿದ ಅವರು, ಮೂರ್ನಾಲ್ಕು ದಿನಗಳ ಹಿಂದೆ ಚಿಕ್ಕಮಗಳೂರಿನ ವೈದ್ಯಕೀಯ ಕಾಲೇಜಿಗೆ ಭೇಟಿ ನೀಡಿದಾಗ ನಡೆದಿದೆ ಎನ್ನಲಾದ ಸವಿತಾ ಸಮಾಜಕ್ಕೆ ಅಪಮಾನವಾಗುವ ಪದಬಳಕೆ ಮಾಡಿದ್ದಾರೆ ಎನ್ನುವ ಪದಬಳಕೆ ವಿಡಿಯೋ ತಿರುಚಿದ್ದಾರೆ. ಕೆಲವರು ತಂತ್ರಗಾರಿಕೆಯಿಂದ ಸಿ.ಟಿ ರವಿಯವರ ಅಭಿವೃದ್ಧಿ ಕೆಲಸ ಸಹಿಸಲಾಗದ ಈ ಕುತಂತ್ರ ಮಾಡಿದ್ದಾರೆ. ಆಕಸ್ಮಿಕವಾಗಿ ಆ ಪದ ಬಳಕೆ ಮಾಡಿದ್ದರೆ ಅದು ತಪ್ಪೆ, ಆದರೆ ಆ ಸನ್ನಿವೇಶ ನೋಡಿದರೆ ಆ ರೀತಿ ಹೇಳಿರುವುದಿಲ್ಲ ಎಂದು ಹೇಳಿದರು.
ಹಿಂದೆ ಇದ್ದಂಥ ಕೆಲವು ವರ್ಷಗಳ ಹಿಂದಿದ್ದಂಥ ಒಬ್ಬರು ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವಿಧಾನಸೌಧದಲ್ಲಿ ಮಾತನಾಡಬೇಕಾದ್ರೆ ಮಾತಿ ಮಾತಿಗೂ ಹೇಳ್ತಾರೆ ರಾಜಕಾರಣದ ದೊಂಬರಾಟ ದೊಂಬರಾಟ ಅಂತ. ಆ ಸಂದರ್ಭದಲ್ಲಿ ಒಬ್ಬರು ಶಾಸಕರು ಎದ್ದು ಕೇಳ್ತಾರೆ, ಅದು ಒಂದು ಜಾತಿ, ಆ ಜಾತಿಗೆ ಅವಮಾನ ಮಾಡಬೇಡಿ ಅಂತ ಕೇಳಿದಾಗ ಅವತ್ತಿನ ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎದ್ದಿ ಅಲ್ಲಿ ಅವರು ಉತ್ತರ ಕೊಡ್ತಾರೆ, ಅದು ಒಂದು ವಾಡಿಕೆ ಭಾಷೆ, ಹಾಗಾಗಿ ಅದನ್ನು ಮಾತನಾಡಿದ್ದಾರೆ ಅಂತ. ಆದರೆ ಸಿ ಟಿ ರವಿ ಶಾಸಕರು ಹೇಳಿರ್ತಕ್ಕಂಥದ್ದನ್ನ ಅದನ್ನು ತಿದ್ದಿದ್ದಾರೆ ಅಂತ ನಮಗನ್ಸುತ್ತೆ. ಯಾಕೆಂದರೆ ಅವರು ಎಲ್ಲದೂ ಕೂಡ ಹೇಳ್ತಕ್ಕಂಥದ್ದು ಭಾಳ ಸ್ವಚ್ಛವಾಗಿ ಅಲ್ಲಿ ಬರ್ತದೆ. ಆದರೆ ಮಾತ್ರ ಏನು ಸಿ ಟಿ ರವಿ ಶಾಸಕರು ಅಭಿವೃದ್ಧಿನ ನೋಡೋಕ್ಕಾಗ್ದಲೇ ಕೆಲವರು ಆ ರೀತಿ ಮಾಡಿದಾರಂತ ನಮಗೆ. ಸಿ ಟಿ ರವಿ ಶಾಸಕರು ಏನಾದ್ರು ಆ ಥರ ಮಾತಾಡಿದರೆ ಅದು ತಪ್ಪೇ, ಅದರಲ್ಲಿ ಯಾವುದೇ ಇದೇನಿಲ್ಲ. ಆದರೆ ಅಲ್ಲಿನ ಸಿಚುವೇಶನ್ ನೋಡ್ರಿ ಅದು ಸುಳ್ಳು ಅಂತ ಆಯಿತು. ಈ ಸಿ ಟಿ ಆರ್ ಬಗ್ಗೆ ಇವರು ಇಷ್ಟೆಲ್ಲ ಹಾಕ್ತಾರಲ್ಲ, ಮತ್ತು ಬೇರೆ ಯಾರು ತಪ್ಪು ಮಾಡಿದಾಗ ಯಾಕೆ ಇವರು ಹಾಕ್ತಿಲ್ಲ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿದಾಗ ಯಾಕೆ ಇವ್ರು ಹಾಕ್ತಿಲ್ಲ ಅನ್ನೋದು ಇದು ಸಿ ಟಿ ರವಿ ಅವರು ಈ ಜಿಲ್ಲೆಗೆ ಮಾಡಿದಂಥ ಅಭಿವೃದ್ಧಿ, ದಲಿತ ಸಮುದಾಯಕ್ಕೆ ಕೊಟ್ಟಂಥ ಒಂದು ಕೊಡುಗೆನೇ ಇದಕ್ಕೆ ಕಾರಣ ಅಂತ ನಮಗನ್ನಿಸ್ತದೆ.